ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ದರ್ಗಾ ಆವರಣದಲ್ಲಿ ಕಸದ ರಾಶಿಯಿಂದ ಗಬ್ಬು ನಾರುತ್ತಿದ್ದು ಸಾರ್ವಜನಿಕರು ಕಿರಿಕಿರಿ ಅನುಭವಿಸುತ್ತಿದ್ದಾರೆ. ಪ್ಲಾಸ್ಟಿಕ್ ಕವರ್ಗಳ ಕಾರುಬಾರು ಜೋರಾಗಿದೆ ಎಂದು ಎಂಎಂಟಿವಿ ಸುದ್ದಿವಾಹಿನಿಯಲ್ಲಿ ವರದಿ ಬಿತ್ತರಿಸಲಾಗಿತ್ತು. ವರದಿಗೆ ಎಚ್ಚೆತ್ತ ವಕ್ಫ್ ಬೋರ್ಡ್ ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್ ಕೂಡಲೇ ಸ್ವಚ್ಛತೆ ಮಾಡುವ ಸಿಬ್ಬಂದಿಗಳ ಮೂಲಕ ಇಡೀ ದರ್ಗಾ ಆವರಣವನ್ನೇ ಸ್ವಚ್ಛಗೊಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಬೆಳ್ಳಂಬೆಳಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್ ಹಾಗೂ ಸಿಬ್ಬಂದಿ ಕದ್ದು ಮುಚ್ಚಿ ಅಂಗಡಿಗಳಲ್ಲಿ ಮಾರಾಟ ಮಾಡುತ್ತಿದ್ದ ಸುಮಾರು 15 ಕೆಜಿಯಷ್ಟು ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಮಾತನಾಡಿ, ಎಂಎಂಟಿವಿ ವಾಹಿನಿಯಲ್ಲಿ ಪ್ರಸಾರವಾಗಿರುವ ಸುದ್ದಿಯಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗ್ರಾಮದ ಹಲವು ಅಂಗಡಿಗಳ ಮೇಲೆ ದಾಳಿ ನಡೆಸಿ ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡು ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ ಎಂದರು.
ಅಲ್ಲಿ ಬೇಡ್ಕೊಳ್ಳೋದೇನೆಂದರೆ, ನಿನ್ನೆ MMTVಯಲ್ಲಿ ಬಂದ ಸುದ್ದಿಯನ್ನು ನಾನು ವೀಕ್ಷಣೆ ಮಾಡಿ, ನಮ್ಮ PDO sir, ನಮ್ಮ ಬಿಲ್ ಕಲೆಕ್ಟ್ರು ಅವರೆಲ್ಲ ಹೋಗಿ ಪ್ಲಾಸ್ಟಿಕ್ ಅಂಗಡಿ ಎಲ್ಲಿ ಎಲ್ಲಿ ಪ್ಲಾಸ್ಟಿಕ್ ಇದೆ ಅವ್ರ ಹತ್ರನೂ ಎಲ್ಲ ಪ್ಲಾಸ್ಟಿಕ್ ಎಲ್ಲ ವೆರಿಫೈ ಮಾಡಿ ಎತ್ಕೊಂಡು ಬಂದಿದ್ದೀವಿ. ನೀವು ಮಾಧ್ಯಮ ಮಿತ್ರರು ಏನು ಸಚಿವರು ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಕಸ ಹುದ್ದೆಗಳಂತ ಹೇಳಿದ್ರೆ ಸಚಿವರಿಗೆ ಗೊತ್ತಾಗೋದಿಲ್ಲ. ಅವ್ರು ಬರೋವಾಗ ಯಾವಾಗ ದರ್ಗಾಗೆ ಭೇಟಿ ಮಾಡಿರ್ತಾರೆ ಅವಾಗೇನು ಕಸ ಇರೋದಿಲ್ಲ. ಇನ್ನು ನೀವು ಮಾಧ್ಯಮ ಮಿತ್ರರು ಡೈಲಿ ಇದನ್ನು ನೋಡಿಕೊಂಡು ಇದನ್ನು ಹಾಕ್ತಾ ಇದ್ರೆ ಅವರು ಗಮನ ತಕೊಂಡು ಇದು ಯಾರಿಂದ ಏನು ಮಾಡಿಸ್ಬೇಕಂತ ಅವ್ರು ಮಾಡ್ತಾರೆ. ಮತ್ತೆ ಈ ದಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸದ ರಾಶಿಗಳಿವೆ ಅಂತ ನನ್ನ ಮಾಧ್ಯಮ ಮುಖಾಂತರ ನಾನು ನೋಡಿದೆ. ಏನು ಸಚಿವರು ಬಂದಾಗ ಏನೂ ಅಲ್ಲೇನು ಕಸದ ರಾಶಿಗಳಿರಲ್ಲ. ನೀವು ಇಲ್ಲಿನ ಸೂಪರ್ವೈಸರ್ಗೆ ಈ ಥರ ಇದೆ ಯಾಕೆ ಅಂತ ವಿಚಾರಣೆ ಮಾಡಿದಾಗ ಸಿಬ್ಬಂದಿ ಕೊರತೆ ಅಂತ ನೀವು ಹೇಳಿದ್ದೀರಾ. ಅಫಿಷಿಯಲ್ ಯಾರನ್ನ ಬರುವಾಗ, ದರ್ಗಾಗೆ ಯಾರನ್ನ ವಿಸಿಟ್ ಮಾಡುವಾಗ ಆವಾಗ ಸಿಬ್ಬಂದಿ ಕೊರತೆ ಇರಲ್ವಾ? ಆವಾಗ ನೀಟಾಗಿ ಮಾಡಿರ್ತೀರ ನೀವು. ನೀವು ಸೂಪರ್ವೈಸರ್ ಆಗಿ ಏನು ಕ್ರಮ ತಗೊಂಡಿದ್ದೀರಾ? ನಾನು ಹಲವಾರು ಸಲ ನಿಮ್ಮನ್ನು ನಾನು ಹೇಳಿದ್ದೀನಿ. ನಾನು ಒಂದು 20 ವರ್ಷದಿಂದ ಕಮಿಟಿಗಳ ಪ್ರತಿಯೊಂದು ಉರುಸ್ ಕಮಿಟಿಯಲ್ಲಿದ್ದೀನಿ, DWC ಕಮಿಟಿಯಲ್ಲಿದ್ದೀನಿ, ಮೊನ್ನೆ ಅಡಾಕ್ ಕಮಿಟಿಯಲ್ಲಿ ಟ್ರೆಜರರ್ ಆಗಿದ್ದೆ. ಇಲ್ಲಿ ಕಸಗಳು ಜಾಸ್ತಿ ಇದೆ, ಗಲೀಜು ಜಾಸ್ತಿ ಇದೆ ಅಂತ ಮಾನ್ಯ ತಹಸೀಲ್ದಾರವರು ನಮಗೆ ನೋಟಿಸ್ ಜಾರಿ ಮಾಡಿದರು, ನಿಮಗೂ ಮಾಡಿದರು, ನಮಗೂ ಮಾಡಿದರು. ನಾವು ಪಂಚಾಯತಿಂದನೂ ಬಂದಿದ್ರು, ದರ್ಗಾ ಕಮಿಟಿಯವರೆಲ್ಲ ಬಂದು ಕಸ ಹೆಂಗೆ ಬರ್ತಾ ಇದೆ ಒಳಗಡೆ ಅಂತ ಫಸ್ಟ್ ಇದು ಮಾಡ್ಬೇಕಂತ ನಾನು ಅಲ್ಲಿ ಗಲಾಟೆ ಮಾಡಿದೆ. ಇಲ್ಲಿ ಬಂದು ಊಟ ಹಂಚುವ ರೀತಿಯಲ್ಲಿ ಎಲ್ಲ ಪ್ಲಾಸ್ಟಿಕ್ಕು ಬರ್ತಾ ಇದೆ, ಪ್ರತಿಯೊಂದು ಬರ್ತಾ ಇದೆ. ಊಟ ಹಂಚಬಾರ್ದು, ಊಟವನ್ನು ಅಲ್ಲೇ ಮಾಡಿ ತಿನ್ನಿಸ್ಬೇಕು, ಆವಾಗ ಕಸ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವತ್ತು ಮಾತಾಡ್ಕೊಂಡು ಬಂದವು. ತದನಂತರ ನಾವು ಮೀಟಿಂಗಲ್ಲಿ ಕೂತ್ಕೊಂಡು ನಮ್ಮ ಕಮಿಟಿಯಲ್ಲಿ ನಾನು 2 ತಿಂಗಳ ಅವಕಾಶ ನಾನು ಕೇಳಿದೆ ಎಲ್ಲರ ಮುಂದೆ, ನಿನ್ನ ಕೈಲಿ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾ ಇಲ್ಲಪ್ಪ, ನೀನು 20 ವರ್ಷ 21 ವರ್ಷದಿಂದ ಇಲ್ಲಿ ಇದೆಯಾ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ನಿನ್ನ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ, 2 ತಿಂಗಳು ನನಗೆ ಕೊಡು, ನಮ್ಮ ಸ್ಟಾಫ್ ಏನು ಕಮ್ಮಿ ಇದೆ ಆ ಸ್ಟಾಫ್ ತಗೊಂಡು ನಾನು 2 ತಿಂಗಳು ಕೊಡು, ಒಂದು ಚೂರು ಗಲೀಜು ಬರದೆ ನಾನು ನೋಡ್ತೀನಿ, ನಾನು ಮೇಂಟೆನೆನ್ಸ್ ಮಾಡ್ತೀನಿ. ಇದನ್ನು ಯಾಕಂದ್ರೆ ಹೊಸದಾಗಿ ಬರೋರ ಯಾತ್ರಿಕರಿಗೆ ಗೊತ್ತಾಗೋದಿಲ್ಲ, ಒಂದು ರೆಕಾರ್ಡಿಂಗ್ ಮಾಡಿ ಅನೌನ್ಸ್ ಮಾಡಬೇಕು, ಅನೌನ್ಸ್ ಮಾಡು ಅಂತ ಹೇಳಿ ನಾನು 6 ತಿಂಗಳಾದ್ರೂ ಅವರು ಅನೌನ್ಸ್ ಮಾಡಲಿಲ್ಲ. ಯಾಕಂದ್ರೆ ನಾವು ಏನು ಹೇಳಿದ್ರೂ ಅವರು ನಮ್ಮ ಮಾತು ಕೇಳ್ತಾ ಇಲ್ಲ. ಯಾಕಂದ್ರೆ ಇದಕ್ಕೆ ತಂದೆ ಪ್ರತಿಯೊಂದು ಕಮಿಟಿಯಲ್ಲೂ ಮೆಂಬರ್ ಆಗಿ ಬರ್ತಾರೆ, ಮಗ ಸೂಪರ್ವೈಸರ್ ಇರ್ತಾರೆ, ಅವ್ರಿಗೇನ ಹೇಳಕ್ ಹೋದ್ರೆ ಅವ್ರ ತಂದೆನೇ ಸಪೋರ್ಟ್ ಮಾಡ್ತಾರೆ, ಅದು ಹಂಗೆ ಇದು ಹಿಂಗೆ ಅಂತ ಹೇಳ್ಕೊಂಡು ಈ ಥರನೇ ನಡ್ಕೊಂಡು ಬರ್ತಾ ಇದೆ. ಇವಾಗ ಸಿಬ್ಬಂದಿ ಕೊರತೆ ಇನ್ನೊಂದು ಕೊರತೆ ಅಂತ ಹೇಳಿದ್ರೆ ನೀನು ಬಂದು ಏನ್ ನಡೀತಾ ಇದೆ ಏನಿಲ್ಲ ಅಂತ ನಿನ್ಗೆ ಗೊತ್ತಾಗಲ್ವಾ? ಬೇಡ, ನಿನ್ನ ಎನ್ಕ್ರೋಜ್ 9 ಎಕರೆ 31 ಕುಂಟೆಯಲ್ಲಿ ಎನ್ಕ್ರೋಜಲ್ಲಿ ಅಂಗಡಿಗಳಿದ್ದಾರಲ್ಲ, ಅವ್ರು ಪ್ಲಾಸ್ಟಿಕ್ ನಿಷೇಧ ಮಾಡ್ಬೇಕಂತ ಸಚಿವರು ಮುಕ್ತ ಪ್ಲಾಸ್ಟಿಕ್ ಮಾಡ್ಬೇಕಂತ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮಾಡಿದಾರಲ್ಲ, ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಎಷ್ಟು ಜನಕ್ಕೆ ನೀನು ಹೋಗಿ ಹೇಳಿದೀಯಪ್ಪ?
Aslam Pasha, MMTV news, Chintamani.